ಗದಗ ತಾಲೂಕಾ ಮುಳಗುಂದ ಪಟ್ಟಣದ ಶ್ರೀ ಸೋಮವಂಶ ಸಹಸ್ರಾರ್ಜುನ ಕ್ಷತ್ರಿಯ ಸಮಾಜ ಟ್ರಸ್ಟ್ ಕಮಿಟಿಯ ನೂರ ಐವತ್ತು ವರ್ಷಗಳ ಇತಿಹಾಸವಿರುವ ಶ್ರೀ ಅಂಬಾಭವಾನಿ ದೇವಸ್ಥಾನದಲ್ಲಿ ಜಗನ್ಮಾತೆ ಶ್ರೀ ಅಂಬಾಭವಾನಿ ದೇವಿಯ ನೂತನ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಇದೇ ಆಗಸ್ಟ್ ಹದಿನಾಲ್ಕರಂದು ಹಮ್ಮಿಕೊಳ್ಳಲಾಗಿದೆ ಎಂದು ಟ್ರಸ್ಟ್ ಕಮಿಟಿಯ ಅಧ್ಯಕ್ಷ ಲಕ್ಷ್ಮಣ ಸಹ ಕಬಾಡಿ ಹೇಳಿದರು. ಈ ಕುರಿತು HAI GADAG ನ್ಯೂಸ್ನೊಂದಿಗೆ ಭಾನುವಾರ ಮಾತನಾಡಿದರು. ಆಗಸ್ಟ್ ಹನ್ನೆರಡರಂದು ಊರಿನ ಪ್ರಮುಖ ಬೀದಿಗಳಲ್ಲಿ ದೇವಿ ಮೂರ್ತಿ ಮೆರವಣಿಗೆ ನಡೆಯಲಿದೆ. ಹದಿಮೂರರಂದು ಬೆಳಗ್ಗೆ ಆರು ಗಂಟೆಗೆ ದೇವಸ್ಥಾನದಲ್ಲಿ ಹೋಮ ಹವನ ಸೇರಿದಂತೆ ಅನೇಕ ದೇವತಾ ಕಾರ್ಯಗಳು ನಡೆಯಲಿವೆ. ಹದಿನಾಲ್ಕರಂದು ಬೆಳಗ್ಗೆ ಆರಕ್ಕೆ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ, ಕಳಸಾರೋಹಣ, ಸಿಂಹ ಪ್ರತಿಷ್ಠಾಪನೆ, ಪಾದ ಪ್ರತಿಷ್ಠಾಪನೆ ಜರುಗಲಿದೆ. ನಂತರ ನೂತನವಾಗಿ ನಿರ್ಮಾಣಗೊಂಡ ಕಾರ್ಯಾಲಯ ಕಟ್ಟಡವನ್ನು ಕಾನೂನು ಸಚಿವರಾದ ಎಚ್ ಕೆ ಪಾಟೀಲ್ ಅವರು ಉದ್ಘಾಟಿಸುವವರು. ಕಾರ್ಯಕ್ರಮದಲ್ಲಿ ವಿವಿಧ ಮಠಾಧೀಶರು, ಪ್ರಮುಖರು ಭಾಗವಹಿಸಲಿದ್ದಾರೆ ಎಂದು ಮಾಹಿತಿ ನೀಡಿದರು.
ಪರಮ ಪೂಜ್ಯ ಡಾಕ್ಟರ್ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಗವಿಮಠ ಮುಳಗುಂದ ಧಾರವಾಡ, ಮುರುಘಾಮಠ ಧಾರವಾಡ ಇವರು ವಹಿಸಲಿದ್ದಾರೆ. ಅದೇ ರೀತಿಯಾಗಿ ನೇತೃತ್ವದ ಪರಮ ಪೂಜ್ಯ ಜಗದೇವ ಮಲ್ಲಿಬೊಮ್ಮಯ್ಯ ಸ್ವಾಮಿಗಳು ವಿರಕ್ತ ಮಠ ಆಲ್ಮೇಲ್. ಸಮ್ಮುಖ ಪರಮ ಪೂಜ್ಯ ಪ್ರಭುಲಿಂಗ ದೇವರು ಗುದ್ನೇಶ್ವರ ಮಠ ನೀಲಗುಂದ. ಅದೇ ರೀತಿಯಾಗಿ ಪರಮ ಪೂಜ್ಯ ವೇದಮೂರ್ತಿ ಮಹೇಶ್ವರ ಸ್ವಾಮಿಗಳು ಎಸ್ ಹೊಸಳ್ಳಿ ಮಠ, ಧರ್ಮದರ್ಶಿಗಳು ಅರವಿಂದ ಸ್ವಾಮಿ ಮಠ ಗದಗ. ಅಧ್ಯಕ್ಷತೆ ನಮ್ಮ ಎಸ್ ಎಸ್ ಕೆ ಸಮಾಜದ ಟ್ರಸ್ಟ್ ಕಮಿಟಿ ಅಧ್ಯಕ್ಷರಾದ ಲಕ್ಷ್ಮಣ ಸಾ ಹ ಕಬಾಡಿ. ಉಪನ್ಯಾಸ ವೇದಮೂರ್ತಿ ಎಸ್ ಪಿ ಮರದೇವ್ರ ಮಠ ಶಿಕ್ಷಕರು ಮುಳಗುಂದ. ವಿಷಯ ದೇವಿಯ ಮಹಿಮೆ ಕುರಿತು. ಕಟ್ಟಡ ಉದ್ಘಾಟನೆ ಸನ್ಮಾನ್ಯ ಶ್ರೀ ಎಚ್ ಕೆ ಪಾಟೀಲ್, ಉಪ ಕಾನೂನು ಮತ್ತು ಸಂಸದೀಯ ವ್ಯವಹಾರ ಪ್ರವಾಸ ಪ್ರವಾಸೋದ್ಯಮ ಇಲಾಖೆ ಸಚಿವರು, ಕರ್ನಾಟಕ ಸರ್ಕಾರ, ಬೆಂಗಳೂರು. ಮುಖ್ಯ ಅತಿಥಿಗಳು ಮಾನ್ಯ ಶ್ರೀ ಬಸವರಾಜ್ ಎಸ್ ಬೊಮ್ಮಾಯಿ, ಮಾಜಿ ಉಪಮುಖ್ಯಮಂತ್ರಿ ಹಾಗೂ ಲೋಕಸಭಾ ಸಂಸದರು. ಮಾನ್ಯ ಎಸ್ ವಿ ಸಂಕನೂರು, ವಿಧಾನ ಪರಿಷತ್ ಸದಸ್ಯರು. ಅತಿಥಿಗಳು S M Nilgunda, chairman, Mulgund urban bank Mulgund. M D Bhattur, ಚೇರ್ಮನ್ರು, ಬಾಲ್ಯಲ ಶಿಕ್ಷಣ ಸಂಸ್ಥೆ ಮುಳಗುಂದ. ಅತಿಥಿಗಳು ಡಾಕ್ಟರ್ ಎಸ್ ಸಿ ಚೌಡಿ, ಖ್ಯಾತ ವೈದ್ಯರು ಮುಳಗುಂದ, ಕಾರ್ಯದರ್ಶಿ, ಬಾಲ್ಯಲ ಮಹಾಂತ ಶಿಕ್ಷಣ ಸಂಸ್ಥೆ ಮುಳಗುಂದ. ಅತಿಥಿಗಳು ಆರ್ ಸಿ ಕಮಾಜಿ, ಉದ್ಯಮಿದಾರರು ಮುಳಗುಂದ. ಅತಿಥಿಗಳು ಚಿಂತನ ಮಂಥನ ಸಮಿತಿ ಹನುಮಂತ ನಿರಂಜನ ಅಧ್ಯಕ್ಷರು ಮುಳುಗು ಹುಬ್ಬಳ್ಳಿ. ಅತಿಥಿಗಳು ಶ್ರೀಮತಿ ಗೌರಮ್ಮ ಚನ್ನಬಸಪ್ಪ ಚಂದ್ರಶೇಖರಪ್ಪ ಬಡ್ನಿ ಮುಳಗುಂದ. ಅತಿಥಿಗಳು ಅಂಬಾಸ ಆರ್ ಕಬಾಡಿ, ಅಧ್ಯಕ್ಷರು, ಜಗದಾಂಬ ಕೋಆಪರೇಟಿವ್ ಸೊಸೈಟಿ ಬೆಟಗೇರಿ.
ಅದೇ ರೀತಿಯಾಗಿ ಅತಿಥಿಗಳು ಆ, ಉಪಸ್ಥಿತರು ನಾರಾಯಣ ಸಾ ರಾಮಚಂದ್ರ ಸಾ ರಾಮನಾಥ್ ಸಾ ಎಸ್ ಎಸ್ ಕೆ ಸಮಾಜ ಸಲಹಾ ಸಮಿತಿ ಮುಳಗುಂದ, ಉಪಾಧ್ಯಕ್ಷರು ಎಸ್ ಎಸ್ ಕೆ ಸಮಾಜ ಟ್ರಸ್ಟ್ ಕಮಿಟಿ ಲಕ್ಷ್ಮೇಶ್ವರ. ಉಪಸ್ಥಿತರು ಡೊಂಗುಸ ರಾ ಟಿಕ್ಕಂದಾರ್, ರಿಯಲ್ ಎಸ್ಟೇಟ್ ಉದ್ಯಮದಾರರು, ಉಪಾಧ್ಯಕ್ಷರು ಎಸ್ ಎಸ್ ಕೆ ಸಮಾಜ ಸಲಹಾ ಸಮಿತಿ ಮುಳಗುಂದ, ಮುಖಂಡರು ಎಸ್ ಎಸ್ ಕೆ ಸಮಾಜ ಗದಗ್. ಉಪಸ್ಥಿತರು ಮುಳಗುಂದ ಎಸ್ ಎಸ್ ಕೆ ಸಮಾಜದ ಉಪಾಧ್ಯಕ್ಷರು ಕೃಷ್ಣಾಸ ಅಶೋಕ್ ಸಾ ಕೃಷ್ಣಾಸ ಪವಾರ, ಉಪಾಧ್ಯಕ್ಷರು ಎಸ್ ಎಸ್ ಕೆ ಸಮಾಜ ಟ್ರಸ್ಟ್ ಕಮಿಟಿ ಮುಳಗುಂದ. ಸಮಾಜದ ಹಿರಿಯರು ಮತ್ತು ದಾನಿಗಳಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಆ, ಸನ್ಮಾನವನ್ನು ಏರ್ಪಡಿಸಲಾಗುವುದು. ಈ ಒಂದು ಕಾರ್ಯಕ್ರಮಕ್ಕೆ ದೇವಿಯ ಮೂರ್ತಿಯನ್ನು ವಸಂತ ಎಲ್ ಮೇರವಾಳೆಯವರು, ಸಾಕಿನ್ ಹುಬ್ಬಳ್ಳಿ ಇವರು ಕೊಡಿಸಿರುತ್ತಾರೆ. ಈ ಕಾರ್ಯಕ್ರಮದಲ್ಲಿ ಮುಂಜಾನೆ ಎಂಟು ಗಂಟೆಯಿಂದ ಹನ್ನೊಂದು ಗಂಟೆವರೆಗೆ, ಹತ್ತು ಗಂಟೆವರೆಗೆ ಕುಮಾರಿ ವಿಜಯಲಕ್ಷ್ಮಿ ಆ, ಶಿವಕುಮಾರ್ ಹಿರೇಮಠ ಅವರು ಸಂಗೀತ ಕಾರ್ಯಕ್ರಮವನ್ನು ನೀಡಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ತನು ಮನದಿಂದ ಬಂದು ಈ ವ- ಕಾರ್ಯಕ್ರಮದಲ್ಲಿ ಸೇವೆಯನ್ನು ವಹಿಸಬೇಕೆಂದು ತಮ್ಮಲ್ಲಿ ಕಳಕಳಿಯ ವಿನಂತಿ.
ಹದಿನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧವಾರ ಬೆಳಗ್ಗೆ ಆರು ಗಂಟೆಯಿಂದ ಪ್ರಾರಂಭವಾಗಿ ಮಧ್ಯಾಹ್ನ ಮೂರು ಗಂಟೆವರೆಗೆ ಈ ಕಾರ್ಯಕ್ರಮ ಜರುಗುವುದು. ಹಾಗೂ ಸಮಸ್ತ ಜನತೆಗೆಲ್ಲ ಆ, ಪ್ರಸಾದ ವ್ಯವಸ್ಥೆಯನ್ನು ಕೂಡ ನಾವು ವ್ಯವಸ್ಥೆ ಮಾಡಿದ್ದೇವೆ. ಸತತ ಮೂರು ದಿನ ಪ್ರಸಾದ ಕೂಡ ಇರುತ್ತೆ ಇಲ್ಲಿ. ಹನ್ನೆರಡನೇ ತಾರೀಕಿನಿಂದ ದೇವಿ ಮೆರವಣಿಗೆ ಆ, ಗದಗ ಇದು ಮುಳಗುಂದದ ಪ್ರಮುಖ ಬೀದಿಗಳಲ್ಲಿ ಆ ದೇವಿಯ ಭವ್ಯ ಮೆರವಣಿಗೆ ಹಾಗೂ ಹದಿಮೂರನೇ ತಾರೀಕಿಗೆ ದೇವತಾ ಕಾರ್ಯಕ್ರಮ, ಹದಿನಾಲ್ಕನೇ ತಾರೀಕಿಗೆ ಈ ದೇವಸ್ಥಾನ ಹಾಗೂ ಈ ನೂತನ ಮೂರ್ತಿ ಲೋಕಾರ್ಪಣೆ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ವರ್ಷಲಿಂತ್ರ ಇದು ಮಾಡ್ಕೊಂಡ್ ಬಂದ್ರು. ಇದು ಸ್ಥಾಪನೆ ಮಾಡೋದು ಅಂತ ಹೇಳಿ ಎಲ್ಲಾ ಯುವ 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 ಪೀಳಿಗೆಗಳು ಈ ಸರ ಎಲ್ಲಾ ಒಗ್ಗಟ್ಟಾಗಿ ಕೂಡಿ ಎಸ್ ಎಸ್ ಕೆ ಸಮಾಜದವ್ರು ಆಯ್ತು, ಹಿಂದೂ ಮುಸ್ಲಿಂ ಬಾಂಧವರು ಆಯ್ತು, ನಾವು ಕೂಡ ಈ ಟ್ರಸ್ಟ್ ಬಗ್ಗೆ ಏನೈತಲ್ರಿ, ಏನ್ ಬೇಕಾದಲ್ಲಿಪ್ಪ ಮಾಡುದು ಅಂತ ಹೇಳಿ ನಮ್ಮ ಎಲ್ಲಾ ಯುವಕರು ಇದು ನಮ್ಗೆ ಸಹಕಾರ ಮಾಡ್ಯಾರಲ್ರಿ. ಇದೊಂದು ಬಹಳ ಖುಷಿ.